ಆಗಿ ರಾಜ್ಯದ ಜನಕ್ಕೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯವನ್ನು ಕೋರಕ್ ಬಯಸ್ತೀನಿ.
ಈಗ ಡಿ ಸಿ ಎಂ ಪಟ್ಟಕ್ಕಾಗಿ ತಮ್ಮ ಹೆಸರು ಮುಂಚೂಣಿಗೆ ಬಂದಿದೆ, ಚಿತ್ರದುರ್ಗದಲ್ಲಿ ವೈರಲ್ ಆಗಿದೆ, ಇಡೀ ರಾಜ್ಯದಲ್ಲಿ ಒಂದು ಕುತೂಹಲ ಇದೆ.
ಹಾಂ, ಇಲ್ಲ ಇಲ್ಲ, ಆ ನಮ್ಮ ದಲಿತ ಸಂಘಟನೆಯವರು ನಿನ್ನೆ ರಾಜ್ಕುಮಾರ್ ಸ್ಟ್ಯಾಚ್ಯೂಗೆ, ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಹಾರ ಹಾಕುವಾಗ ದಲಿತ ಸಂಘಟನೆಯವರು ಅವರ ಅಭಿಮಾನ ಮೇಲೆ ಹೇಳಿದ್ದಾರೆ, ಮುಂದಿನ ದಿನದಲ್ಲಿ Zameer Ahmed Khan ಉಪಮುಖ್ಯಮಂತ್ರಿ ಆಗಬೇಕಂತ ಅವ್ರ ಭಾವನೆಯನ್ನು ಹೇಳಿದ್ದಾರೆ. ಮಾಡೋರು ಯಾರು? ಹೈಕಮಾಂಡ್. ನಮ್ಮ ಪಕ್ಷ, ನಾನು ಪದೇ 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 ಹೇಳ್ತೇನೆ, ನಮ್ಮ ಪಕ್ಷ ಹೈಕಮಾಂಡ್.
ಸರ್, ಈಗ ಕಾಂತರಾಜ್ ಅರಸು ಆಯೋಗದ ಜನಗಣತಿ ಪ್ರಕಾರ ಕರ್ನಾಟಕದಲ್ಲಿ ಮುಸ್ಲಿಮರು ಬಹುಸಂಖ್ಯಾತರು ಅಂತ ಆಗಿದೆ.
ಇನ್ನು ಡೀಟೇಲ್ ಬಂದಿಲ್ಲಲ್ಲ ಹೆಂಗೆ?
ಅಲ್ಲಲ್ಲ, ಈ ಹಿಂದಲ್ ವರದಿ
ಹಾಂ, ಇಲ್ಲ ಇಲ್ಲ, ಹಿಂದೆ ವರದಿಯಲ್ಲಿ ಸರ್ವೆ ಆಗುವಾಗ ಎಪ್ಪತ್ನಾಲ್ಕು ಸಾವಿರ ಇದ್ದು, ಎಪ್ಪ ಎಪ್ಪತ್ನಾಲ್ಕು ಲಕ್ಷ ಇದ್ದಿದ್ದು.
ಎಪ್ಪತ್ನಾಲ್ಕು ಲಕ್ಷ.
ಈಗ ಹೊಸ ಸರ್ವೆ ಮಾಡ್ತಾ ಇದ್ದಾರೆ, ಇನ್ನು ನಡೀತಾ ಇದೆ.
ಹಾಗಾಗಿ ಡಿ ಸಿ ಎಂ ಕೊಡ್ಲೇಬೇಕನ್ನೋದು ಕೂಗಿದೆ ಅಂತ.
ನಿನ್ನೆ ನಾನು ನಾನು ನಮ್ಮ ಅವ್ರ ಅಭಿಪ್ರಾಯ ಅವ್ರು ಹೇಳಿದಾರೆ ರೀ, ನಾನು ಹೆಂಗೆ ಹೇಳೋದು?
ಸರ್, ಇನ್ನೊಂದು, ಎಲ್ಲ ಕಡೆ ಗುದ್ದಲಿ ಪೂಜೆಗಳು ಆಗ್ತಾ ಇದಾವೆ, ಸಿ ಎಂ ಅವರು ಯಾಕೆ ಇಲ್ಲಿ ಆಗ್ತಾ ಇಲ್ಲ
ಇನ್ನೊಂದು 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 ಒಂದು ನಿಮಿಷ.
ಎಲ್ಲಿ?
ನಮ್ಮಲ್ಲಿ?
ನಮ್ಮ ಜಿಲ್ಲೆಯಲ್ಲಿ ಈಗ ಸಂಡೂರಲ್ಲಿ ಈಗ ಇದಕ್ಕೆ ಇಪ್ಪತ್ತು ಒಂಬತ್ತನೇ ತಾರೀಕಿಗೆ ನಮ್ಮ ಕೂಡಲಿಗಿಯಲ್ಲಿ ಒಂಬತ್ತನೇ ತಾರೀಕಿಗೆ ಸಾವಿರದ ಇನ್ನೂರ ಐವತ್ತು ಕೋಟಿದು ಗುದ್ಲಿ ಪೂಜೆನ ಮಾಡ್ತಾರೆ.
ಹಾ
ಇದೇ ತಿಂಗಳು ಒಂಬತ್ತನೇ ತಾರೀಕಿಗೆ ಮನೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇಬ್ಬರು ಬರ್ತಾವ್ರೆ. ಭಾಳಷ್ಟು ಕಾಮಗಾರಿಗೆ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಗುದ್ಲಿ ಕಾರ್ಯಕ್ರಮ ಒಟ್ಟಾಗಿ ಸಾವಿರದ ಇನ್ನೂರ ಐವತ್ತು ಕೋಟಿದು.
ಸರ್, ಎಲ್ಲಿ ಬೇಕಲ್ಲಿ ಕಳಪೆ ಕಾಮಗಾರಿ ಆಗಿದೆ, ಪೈಪ್ಗಳು ಹೊಡಿತಾ ಇದಾವೆ
ಸರ್ ಸರ್
ಯಾರು?
ಅಂತೇಳಿ ಪೈಪ್ಗಳು ಹೊಡಿತಾ ಇದಾವೆ ಸರ್.
ಕೆರೆ ಕೆರೆ
ಕೆರೆ, ಹಾಂ, ಅದೇ ಕೆರೆ ತುಂಬಿಸೋದು.
ಈಗ ನಾಳೆ ನೀವು ಪ್ರೋಗ್ರಾಮ್, ಹೌದು, ಕೆರೆಗಳಿಗೆ ಹೋಗಿ. ಹಾಂ
ಎಪ್ಪತ್ಮೂರು ಏನೋ ಕೆರೆ ತುಂಬಿದಾರಂತೆ. ಒಂದು ನಾಲ್ಕೈದು ಕೆರೆದಲ್ಲಿ ಸಮಸ್ಯೆ ಇದೆ ಅಂತ ನೀವು ಹೇಳ್ತಾ ಇರೋದು ನಿಜಾನೇ. ಎರಡು ಮೂರು ಎಲ್ಲದಲ್ಲೂ ಇಲ್ಲ, ಎರಡು ಮೂರದಲ್ಲಿ ಸಮಸ್ಯೆ ಇದೆ ಅಂತೆ. ಅದು ಎಮ್ ಎಲ್ ಎ ಇದ್ದಾರೆ, ಸರಿಪಡಿಸ್ತಾರೆ ಅಂತ ಹೇಳಿದ್ದಾರೆ.
ಸರ್, ಈಗ ಕಬ್ಬಿನ ಬೆಲೆ ಈವರೆಗೆ ನಿಗದಿ ಆಗಿಲ್ಲ ಸರ್.
ಸರ್, ನಮ್ದು ನಮ್ದು ನೂತನ ಜಿಲ್ಲೆ ವಿಜಯನಗರ, ನೂತನ ಜಿಲ್ಲೆ. ಇಲ್ಲಿ ಒಂದು ವಿಶೇಷ ಪ್ಯಾಕೇಜ್ ಯಾಕೆ ಬರ್ತಾ ಇಲ್ಲ ಅಂತ ನಮ್ಗೀಗ ಅನುದಾನ
ಯಾವ ವಿಶೇಷ ಪ್ಯಾಕೇಜ್ ನಿಮಗೆ ಏನಂತ?
ವಿಜಯನಗರ.
ಹಾಂ, ಈಗ ನಮಗೆ ಈಗ ಮೆಡಿಕಲ್ ಕಾಲೇಜ್ ಅನುದಾನ ಬೇಕಾಗಿತ್ತು, ಎಮ್ ಎಮ್ ಎಲ್ ಎ ಅನುದಾನ ಅದಕ್ಕೆ ಕೊಟ್ಟಿದ್ದಾರೆ.
ಸರ್, ವಿಜಯನಗರ ಜಿಲ್ಲೆಗೆ ಸಮಗ್ರವಾಗಿ. ಹ್ಞೂ.
ಈಗ ಒಂದು ಶುಗರ್ ಫ್ಯಾಕ್ಟ್ರಿ ಆಗಬೇಕಾಗಿದೆ, ಆದಷ್ಟು ಬೇಗ ಇಲ್ಲಿ ಶುಗರ್ ಫ್ಯಾಕ್ಟ್ರಿನೂ ತೀರ್ಮಾನ ತಗೊತೀವಿ. ಹಾಗಾಗಿ ಬೇ ನಾವು ಏನೇನು ಬೇಡಿಕೆ ಇಟ್ಟಿದ್ವಿ ಅದೆಲ್ಲ ಕೊಡ್ತಾ ಇದ್ದಾರೆ.